ಯಾರು ಬೇಡ ನನಗೆ ಯಾರು ಒತ್ತಾಯ ಆಗೋದು ಬೇಡ ನನಗೆ ಯಾರು ಬೆಂಬಲನೂ ಬೇಡ ಯಾವ ಶಾಸಕರ ಬೆಂಬಲನೂ ನನಗೆ ಅವಶ್ಯಕತೆ ಇಲ್ಲ ನಾನು ಉಂಟು ಕಾಂಗ್ರೆಸ್ ಪಕ್ಷ ಉಂಟು ಕಾಂಗ್ರೆಸ್ ಪಕ್ಷ ನಾಯಕರ ಏನು ಹೇಳ್ತಾರೆ ಆ ರೀತಿ ನಾನು ಕೆಲಸ ಮಾಡ್ಕೊಂಡು ಹೋಗ್ತೀನಿ ನನಗೆ ಕಾರ್ಯಕರ್ತರು ಕೂಗೋದು ಬೇಡ ಶಾಸಕರು ಕೂಗುದು ಬೇಡ ನನ್ನ ಬೆಂಬಲಕ್ಕೆ ಯಾರು ನಿಂತ್ಕೊಳ್ಳೋದು ಬೇಡ ನನ್ನ ಡ್ಯೂಟಿ ನನ್ನ ಕರ್ತವ್ಯ ಮಾಡ್ತೀನಿ ಹೈಕಮಾಂಡ್ ಯಾವಾಗ ತೀರ್ಮಾನ ಮಾಡ್ತಾ ಹೈಕಮಾಂಡ್ ಯಾವಾಗ ತೀರ್ಮಾನ ಮಾಡೋ ಪ್ರಯತ್ನ ಎಲ್ಲ ಭಗವಂತ ಸರ್ ಹೈಕಮಾಂಡ್ ಯಾವಾಗ ತೀರ್ಮಾನ ಕೊಡುತ್ತೆ ಹೈಕಮಾಂಡ್ ಯಾವಾಗ ತೀರ್ಮಾನ ಕೊಡುತ್ತೆ ಸರ್ ಬಂದಿದೆ ಬಗ್ಗೆ ಮಾಡ್ತೀವಿ ಚಿಕ್ಕಮಂಗ್ಳೂರ್ನ ಬಸ್ ನೋಡಿ ಸಿ ಟಿ ರವಿದು ದೊಡ್ಡ ಡ್ರಾಮಾ ಮಾಸ್ಟರ್ ಆಗಿದ್ದಾರೆ ನಾನು ಒಬ್ಬ ನ್ಯಾಷನಲ್ ಲೀಡರ್ ಅವರು ಬಿ ಜೆ ಪಿ ಆಫೀಸ್ ಬರೋದು ಅಂತ ತಿಳ್ಕೊಂಡಿದ್ದೆ ನಾನು ಅವರ ಮಾತು ವಿಚಾರ ಎಲ್ಲ ನೋಡಿದ್ರೆ ಅವರು ಈ ಲೆವೆಲ್ಗೆ ಇಳಿತಾರೆ ಅಂತ ನಾನು ತಿಳ್ಕೊಂಡಿದ್ದೆ ಅಂತ ಇಲ್ಲ ಸುಮ್ಮನೆ ಮಾಡಿದ್ದು ಮಾತಾಡಿದ್ದು ಸಿ ಬೇರೆ ಯಾರು ಒಪ್ಪೆ ಮಾಡ್ಬೇಕಾದ್ರೆ ಮಾತಾಡಬೇಕಿರ್ಗಿಲ್ಲ ಕಾನ್ಷಿಯಸ್ ಇದೆಯಲ್ಲ ಆತ್ಮ ಸಾಕ್ಷಿ ಅವ್ರ ಪಾರ್ಟಿ ಲೀಡರ್ಗಳೇ ನನ್ನ ಹತ್ರ ನೂರು ಜನ ಹೇಳಿದ್ದಾರೆ ಮಾತಾಡಬಾರ್ದಾಯ್ತು ಅಲ್ಲೇ ನಾನು ಮಾತಾಡಿದ ತಪ್ಪಾಗೋಯ್ತು ಅತ್ತಾಚೂರದಿಂದ ಮಾತಾಡಿದ್ದೀನಿ ಕ್ಷಮಣ ಕೇಳಿದ್ದೀನಿ ಅಂತ ಹೇಳಿದ್ರೆ ಕ್ಷಮ ಕೇಳ್ತೀನಿ ಅಂತಂದರೆ ಮುಗಿದೋಯ್ತು ಅದು ಬಿಟ್ಬಿಟ್ಟು ಸುಮ್ಮನೆ ಸುಳ್ಳು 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 ಮಾಡ್ಕೊಂಡೋದ್ರೆ ಇದಕ್ಕೆ ಯಾವುದೂ ಕೊನೆ ಇಲ್ಲ ಅವೆಲ್ಲ ಸುಮ್ಮನೆ ಸುಳ್ಳು ಎಲ್ಲ ಇದೆಯಲ್ಲ ಅವ್ರ ಏನೇನು ತನಿಖೆ ತಂಡಗಳಿದ್ದಲ್ಲ ತನಿಖೆ ತಂಡ ಏನು ಬೇಕಾದ್ರೂ ಮಾಡಿಸ್ಕೊಂಡು ಯಾರು ಬೇಕಾರು ಯಾವ್ದಾವ ಬಂದೂಕದ ವಿಚಾರ ಮಾತಾಡ್ತಾರಲ್ಲ ಯಾರು ಚೀಫ್ ಮಿನಿಸ್ಟರ್ ಮನೆ ತಂದು ಬಂದೂಕ ಇಟ್ಕೊಪ ಸರಣ ಆಯ್ತಲ್ಲ ಪೊಲೀಸು ತಂದೆ ಇವರೇ ಸರ್ಕಾರ ನಡೆಸಿದ್ದಾರೆ ಇವರೇ ಇದೆ ಏನಿದೆಯೋ ಇಲ್ಲೋ ಅದು ನಾನೀಗ ಚರ್ಚೆ ಮಾಡಕ್ ಹೋಗುದಿಲ್ಲ ಒಬ್ಬ ಮುಖ್ಯಮಂತ್ರಿನ ಭೇಟಿ ಮಾಡಕ್ ಬಂದಾಗ ಎಲ್ಲ ಇಟ್ಕೊಂಡು ಬರ್ತಾರ ಈಗ ವೀರಪ್ಪನ ತಂಡದಿಂದ ಹಿಡ್ಕೊಂಡು ಬಂದರು ರಾಜ್ಕುಮಾರ್ ಅವ್ರನ್ನ ಎಲ್ಲ ಶಸ್ತ್ರಾಸ್ತ್ರಗಳನ್ನು ತೆಗೆದುಕೊಂಡು ಬಂದ್ಬಿಟ್ಟಿದ್ರ ಬೇಸಿಕ್ ಕಾಮನ್ ಸಿಸ್ಬೇಕು ಪೊಲೀಸ್ ಇದೆ ಅದಕ್ಕೆ ಅಡ್ಮಿನಿಸ್ಟ್ರೇಷನ್ ಇದೆ ಅವ್ರ ಡ್ಯೂಟಿ ಏನು ಮಾಡಬೇಕು ಗೌಪ್ಯ ಯಾವ ರೀತಿ ಕಾಪಾಡಬೇಕು ಅದನ್ನು ಡ್ಯೂಟಿ ಅವ್ರು ಮಾಡ್ತಾರೆ ವಿ ಶುಡ್ ನಾಟ್ ಇಂಟರ್ಫಿಯರ್ ನಮಗೆ ಸಂತೋಷ ಪಡಬೇಕು ನಮ್ಮ ಜಿಲ್ಲೆಯಲ್ಲಿ ನಮ್ಮ ರಾಜ್ಯದಲ್ಲಿ ನಕ್ಸಲನ್ನ ದೂರ ಮಾಡಿದ್ದಾರೆ ಹಿಡಿದಿ ಸರೆಂಡರ್ ಮಾಡಿಸಿದ್ದಾರೆ ರಿಕ್ವೆಸ್ಟ್ ಮಾಡಿದ್ದಾರೆ ಅಂತೇಳಿ ಮಾತಾಡಬೇಕು ಬರೀ ಮೊಸರಲ್ಲಿ ಕಲ್ಲು ಹುಡುಕುವಂಥ ಕೆಲಸನೇ ಆಯ್ತೆ ಹೊರ್ತು ಅಭಿವೃದ್ಧಿ ಕೆಲಸ ಅಲ್ಲ ಆಗ ಎಲೆಕ್ಷನ್ ಆಯ್ತು ಎಲೆಕ್ಷನ್ ಬಂದಾಗ ಎಲೆಕ್ಷನ್ ಮಾಡೋಣ ಈಗ ರಾಜ್ಯ ದೇಶ ಉಳಿಯೋಕ್ಕೆ ಎಷ್ಟು ಬೇಕೋ ಅಷ್ಟು ಕೆಲಸ ಮಾಡೋಣ